ಧರ್ಮಸ್ಥಳದ ಪ್ರಕರಣದಲ್ಲಿ ಸರ್, ಬುರುಡೆ ಗ್ಯಾಂಗ್ ಮತ್ತೊಂದು ಇತ್ತಂದಿದ್ದಾರೆ ಸರ್. ಈಗ ಈಗ ವಿಠಲ್ ವಿಠಲ್ ಗೌಡ ಅಂತ ಹೇಳಿ ಸಾಕಷ್ಟು ಅವರನ್ನ ವಿಚಾರಣೆ ಒಳಪಡಿಸೋ ಸಂದರ್ಭದಲ್ಲೂ ಕೂಡ ಐದು ಅಸ್ಥಿ ಪಂಜರ ಸಿಕ್ಕಿದೆ, ಅದು ಹೆಣ್ಣು ಅಸ್ಥಿ ಪಂಜರ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣ ಈ ಸೌಜನ್ಯ ಅವರ ಮಾವ ಸರ್.
ಯಾರು ಕೊಟ್ಟಾರ್ರಿ? ನೋಡ್ರಿ, ಅವ್ನಿ ಅವ್ನ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ? ಎಸ್ ಐ ಟಿ ಅವ್ರು
ಅಲ್ಲ ಸರ್, ಈ ಪ್ರಕರಣನ ಬೇರೆ ದಿಕ್ಕು ತಗೋ
ಇಲ್ಲ, ಎಸ್ ಐ ಟಿ ಅವ್ರು ಏನಾರು ಕೊಟ್ಟಾರಾ? ನೋಡ್ರಿ, ಅವ್ನಿ ಅವ್ನ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ? ಎಸ್ ಐ ಟಿ ಅವ್ರು
ಅಲ್ಲ ಸರ್, ಈ ಪ್ರಕರಣನ ಬೇರೆ ದಿಕ್ಕು ತಗೋ
ಇಲ್ಲ, ಎಸ್ ಐ ಟಿ ಅವ್ರು ಏನಾರು ಕೊಟ್ಟಾರಾ? ಇಲ್ಲ.
ಅಲ್ಲ, ಮತ್ತೆ ಷಡ್ಯಂತ್ರ ಮುಂದುವರೆದಿದ್ಯಾ ಅಂತ ಅವ್ರ
ನೋಡ್ರಿ,
ಮುಂದುವರಿಕೆ ಅಂತ ಸರ್.
ಪ್ರಶ್ನೆ.
ಆ ಮುಂದುವರೆ ಇದಕ್ಕೆ ನೋಡ್ರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹಣ ಬಂದಿದೆ ಅಂತ ಹೇಳಿ ಅದಕ್ಕೆ ನಾವು ಒತ್ತಾಯ ಮಾಡೋದೇನೆಂದ್ರೆ ಇದು ಎನ್ ಐ ಎ ತನಿಖೆ ಆಗಬೇಕು. ಎಲ್ಲೆಲ್ಲಿದ್ದು ಹಣ ಬಂತು, ದುಬೈನಿಂದ ಎಲ್ಲಿದ್ದು ಬಂತು, ಈ ಧರ್ಮಸ್ಥಳ ಟಾರ್ಗೆಟ್ ಇದೆ. ಭಾರತದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಆಯಿತು, ಈಗ ಮೈಸೂರು ಚಾಮುಂಡಿ ತಾಯಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.